ಬರ್ರಿ, ತಿಂಡಿದ್ರ ಬರ್ರಿ. ಓ ತಿಂಡಿದ್ರ ತಿಳಿ ಬಂದಿತ್ತು ಮಾವಿನಕಾಯಿ ತಿಲ್ಲಕ್ ಬರ್ರಿ. ಇಲ್ಲಿ ಹಂಗ ಸೈಲೆನ್ಸರ್ ಎಲ್ಲ ಹೊಡೆದ ಬಿಟ್ಟಿನ ತಂಗಿಲ್ಲ, ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಒಟ್ಟ. ಸೊ ನಮಸ್ಕಾರ ಎಲ್ಲ ತಿಂಡಿ ಕರ್ನಾಟಕ ಮಂದಿಗೆ. ವಿಷಯ ಏನಪ್ಪ ಅಂದ್ರೆ ಎಲ್ಲರೂ ಆರಾಮದಿರುತ್ತೆ ಅನ್ಕೊಂಡೀನಿ, ನಾನು ಆರಾಮದೀನಿ. ಏನಪ್ಪ ಅಂದ್ರೆ ಇವತ್ತು ವಿಶೇಷ ಏನಂದ್ರೆ ನಿನ್ನೆ ನಮ್ಮ ಸೈಡ ಒಂದು ಸ್ವಲ್ಪ ಮಳೆ ಗಾಳಿ ಕೌರ ಭಾಳ ಬಿಟ್ಟೈತಿ. ಅದಕ್ಕೋಸ್ಕರ ಯಾರು ಬಂದರು ಯಾರಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ತೋರ್ಸ್ತೀನಿ ಬರ್ರಿ ಏನಂತ ಹೇಳಿ. ಬರ್ರಿ ಹೋಗೋಣ ಪಾರ್ಕ್ನ. ಗಾಡಿ ಹೊಲಸಾಗಿದೆ ವರ್ಷನು. ಲೇ ಏಯ್, ನಿಮ್ಮಂತಾರೇನು ದೇಶ ಎಲ್ಲ ಅಳಗಾಲ ಆಗೈತ್ಲೇ. ಏಯ್, ನಿನ್ನಿಂದ್ರ ಮೊದಲಾಗೈತಿ ನಿನ್ನಿಂದ್ರ. किधर है हमारा टोचन किंग? किंग तो किंग है, टोचन किंग है. ತೊಗೊಂಬರ್ರಿ ಟೋಚನ್ ಮಾಡೋಣ ನಮ್ಮ ಗಾಡಿ ಕೂಡ. ಹೆಂಗೆ ಬೇಕಾದಂಗೆ ಬರ್ರಿ. ತಿಂಡಿದ್ರೆ ಬರ್ರಿ. ಓ ತಿಂಡಿದ್ರೆ ತಿಳಿ ಹತ್ರಿ. ಇದು ಯಾಕೆ ಜಗತ್ತಂದ್ರೆ, ಸ್ಕೂಟಿ ಯಾಕೆ ಜಗತ್ತಂದ್ರೆ ಹೇಳ್ಬೇಕಂದ್ರೆ ನಿಮ್ಗೆ ಆ ವೇಟ್ ಜಾಸ್ತಿ ಐತಿ ಇದಕ್ಕೆ. ಓ ವೇಟ ಜಾಸ್ತಿ ಐತಿ, ಅದೊಂದು ಕಾರಣ. ಮತ್ತಿದು 125 cc ಐತಿ, 125 cc ಐತಿ. ಅದಕ್ಕೋಸ್ಕರ ವೇಟ ಜಗತಿ ಅಂತ ಎಲ್ಲಾರ್ಕಿಂತ ಹೆಚ್ಚು ಇಂಪಾರ್ಟೆಂಟ್ ಅಂದ್ರೆ ನಾ ಅದೇನಿಲ್ಲ ಈ ಗಾಡಿ ಮ್ಯಾಗ. ನಾ ಅದಿನ ಅಂತ ಹೇಳಿ ಅದೊಂದು ಕಾರಣ ಜಗದೈತಿ. ನಾ ಇದ ಒಂದೇ ಗಾಡಿ ಹತ್ತಿಲ್ಲ, ಯಾವ ಬೇಕಾದ ಗಾಡಿ ಕೊಡ್ರಿ ಜಗಸತ್ತೇನೆ. ಬರ್ರಿ ಹೋಗೋಣ. ಸ್ಟಾರ್ಟು. ಓಹೋ, ನಮ್ಮ ತಿಂಡಿ ಕಾಕವರು ಬಂದಿದ್ದಾರೆ, ಜಾಯಿಂಟ್ ಏರ್ ಬಂದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೀವು ಹೇಳಿದಂಗೆ ಟೋಚನ್ ಮಾಡಲಾಗುತ್ತೆ ಅಂತ್ರಿ. ನಿನ್ ಗಾಳಿ ಮಳಿ ಭಾಳ ಬಂದಿತ್ತು, ಮಾವಿನಕಾಯಿ ತಿಲ್ಲಕ್ ಬರ್ರಿ. ಇಲ್ಲಿ ಹಂಗ ಕಿಶಾಗ ಹುಂಚಿನ್ಕಾಯಿ ತಿಲ್ಲಕ್ ಬರ್ರಿ. ಇದು ನಮ್ದೈತಿ ಜಾಯಿಂಟರ ಟೋಚನ್ ಕಿಂಗ, ಇದು ನಮ್ದೈತಿ ಐಚರ. ಸಮ್ ಇದು ವೈಟ್ ಐತಿ ನಾನು ಐಚರ, ಅದು ಗ್ರೀನ್ ಐತಿ ನಾನು ಎಲ್ಲಂಟಿ. ಕರೆ ಹೇಳ್ಬೇಕಂದ್ರ ನೋಡೋದು ಎಲ್ಲ ನಮ್ಮ ಕೈಯಾಗಿರತ್ತೆ. ಇದು ಏನೈತಿ ನೋಡಿ, ಇದ್ರ ಮ್ಯಾಗ ಇರತ್ತೆ ಹಿಂಗೆ ಬುಯ್ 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 ಇದ್ರ ಮ್ಯಾಗ ಇರತ್ತೆ ಇರೋದೆಲ್ಲ. ಹೆಂಗತ್ತೀರಿ ಒಟ್ಟ?
ಇದ್ರ ಬುರ್ ಬುರ್ ಬುರ್. ಈ ಗಾಡಿ ಬ್ಯಾರನ, ಯಾಕಂದ್ರೆ ಇದೊಂದು ಸ್ವಲ್ಪ ಫೈರಿಂಗ್ ಐತಿ, ಅದೊಂದು ಸ್ವಲ್ಪ ಫೈರಿಂಗ್ ಇಲ್ಲ. ನೋಡು, ಇನ್ನು ಕೆಲವೇ ದಿನಗಳದಾಗ ಟರ್ಬೋ ಇನ್ಸ್ಟಾಲ್ ಮಾಡ್ತೀವಿ ಇದಕ್ಕೂ. ಟರ್ಬೋ ಅಟ್ಟ ಬೆಂಕಿ. ಆ ಸೈಲೆನ್ಸರ್ ಐತಿಲ್ಲ, ಸೈಲೆನ್ಸರ್ ಏನು ಮಾಡಿನಿ ಅಂದ್ರೆ ಸಾರ್ಕೆ ಟೋಚನ್ ಮಾಡಿ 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 ಅಂದ್ರೆ ಇಲ್ಲಿ ನೋಡ್ರಿ, ಸೈಲೆನ್ಸರ್ ಎಲ್ಲ ಒಡೆದ ಬಿಟ್ಟಿನಿ. ಭಾಳ ತಿಂಡಿ ಐತಿ ಅಂತ ಹೇಳ್ಬೋದು. ಸೈಲೆನ್ಸರ್ ಎಲ್ಲ ಹೊಡೆದಿನ. ಅದಕ್ಕೆ ಇದು ಯಾವ ಮಾಡವ, ಸೈಲೆನ್ಸರ್ ಇಟ್ಟು ಚೇಂಜ್ ಮಾಡಿ ಬೇರೆ ಹಾಕೊಂದಿನಿ. ದೊಡ್ಡ ಎಕ್ಸಾಸ್ಟ್ ಹಾಕ್ಬೇಕಂತ ಅನ್ಕೊಂಡಿನಿ. ನೋಡಿ ಏನಾತು. ಎಲ್ಲ ನಿಮ್ಮ ಸಪೋರ್ಟ್, ನಿಮ್ಮ ಸಬ್ಸ್ಕ್ರೈಬ್, ನಿಮ್ಮ ಲೈಕ್ ಎಲ್ಲ ಐತಲ್ಲ, ಇದೆಲ್ಲ ಮಾಡಕ್ಕೇನು ಭಾಳ ಹತ್ತಂಗಿಲ್ಲ. ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಒಟ್ಟ.
ಹಾಂ ರೀ ಅಣ್ಣ.
ನಿಂದು ಕ್ಯಾಮ್ರಾ ಇರ್ಲಿ ಬಿಡು ಸಾಕು.
ಇರ್ಲಿ, ಇರ್ಲಿ, ಇರ್ಲಿ ಅಣ್ಣ. ಹಾಂ. ಗಪ್ಪ.
ಏ, ಕ್ಲೇಚ್ ಹಿಡಿಬ್ಯಾಡ, ಎಳ್ಳ ಆತಿ ಹಿಂದಿಂದ ಭಾಳ.
ಯಾರ್ದ?
ನಾನು ಮುಂದಿಂದ ಎಳ್ಳ ಆತಿ.
ಕಲೇಚಲ್ಲಿ ಇದನ್ ಮಾಡೀನಿ ನೋಡಿ, ಕಲೇಚ.
ಸಣ್ಣಗೆ ಹೋಗ್ಲಿ, ಒಮ್ಮೆ ಮಾಡೋದು ಬೇಡ, ಸಣ್ಣಗೆ. ಹಾಂ, ಅಟ್ಟ, ಅಟ್ಟ.
ಬಂದ್ ಯಾಕೆ ಬರತೈತಿ ಗಾಡಿ?
ಲೋಡ್ ಹತ್ಲ.
ಹಂಗೈತಿ ಗಾಡಿ ತಕ್ಕತ್ತ.
ಫೈನಲ್ ಫ್ರೆಂಡ್ಸ, ಟೋಚನದೆಲ್ಲ ಮಾಡಿ ನಿಮಗೆಲ್ಲ ತೋರಿಸ್ದೆವು. ಯಾವ ಗಾಡಿ ಜಗತ್ತಂತ ಹೇಳಿ ನೀವೇ ಕಮೆಂಟ್ ಮಾಡಿರಿ. ಹಂಗೆ ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತೈತಿ, ಎಂಥವು ನಿಮಗೆ ವಿಡಿಯೋ ಬೇಕಂತ ಹೇಳಿ ಅಂತ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋ ಮಾಡ್ರ ಕನ್ನಡ ಟ್ರ್ಯಾಕ್ಟರ್ ವಿಡಿಯೋಗಳು ಮಾಡ್ತನು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಬರುವ ಎಲ್ಲ ಕನ್ನಡ ಟ್ರ್ಯಾಕ್ಟರ್ ವಿಡಿಯೋ ಇರ್ತಾವೆ. ಟಾಟಾ, ಬಾಯ್ ಬಾಯ್.